ಬಗ್ಗೆ ಈಗಾಗಲೇ ನಿಮಗೆಲ್ಲ ಗೊತ್ತಿದ್ದಾಗೆ ಅದು ಅನೇಕ ಬೆಳವಣಿಗೆಗಳು ನಡೆದಿವೆ. ಈಗ ಕೃಷ್ಣ ನಾಯ್ಕರವರನ್ನು ಬಂಧಿಸಿದ್ದಾರೆ. ಇವರ ಹತ್ರ ಏನು ನಾವು ಮುಂದೆ ನೋಡ್ತಿದ್ದೇವೆ ಅನ್ನೋ ಬಗ್ಗೆ ಮಾತ್ರ ಸುಮಾರು 1.25 ಕೋಟಿ ರೂಪಾಯಿಯನ್ನು ಟೆಂಡರ್ಗಿಂತ ಮೊದಲೇ ಪಡ್ಕೊಂಡದ್ದು ನಿಮಗೆಲ್ಲ ಗೊತ್ತಿದೆ. ಅದರಿಂದ ಆ ದುಡ್ಡು ಎಲ್ಲಿ ಹೋಗಿದೆ, ಯಾರ್ಯಾರ ಅಕೌಂಟಿಗೆ ಹೋಗಿದೆ, ಕಂಚಂತೂ ಪರ್ಚೇಸ್ ಆಗಿಲ್ಲ, ನಯ ಪೈಸೆ ಕಂಚು ಪರ್ಚೇಸ್ ಆಗಿಲ್ಲ. ಈ ದುಡ್ಡನ್ನು ತೆಗೆದು ಯಾರಿಗೆ ಕೊಟ್ಟಿದ್ದಾರೆ, ಈ ಬಗ್ಗೆ ಈಗಾಗಲೇ ಬೆಂಗಳೂರಿನ ಅವರ ಅಕೌಂಟಿನ ಹೆಡ್ ಆಫೀಸಲ್ಲಿ ಸಹ ನಾವು ಮಾಹಿತಿಯನ್ನು ಪಡ್ಕೊಂಡಾಗ ಇದನ್ನು ಕಾರ್ಕಳದ ಪೊಲೀಸ್ನವರಿಗೆ ಜುಲೈ 4 ಮತ್ತು ಆಗಸ್ಟ್ 3 2024ರಂದು ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಯಾರ್ಯಾರಿಗೆ ಕೊಟ್ಟಿದ್ದಾರೆ ಅಂತ. ಇನ್ನೊಂದು ವಿಚಾರ, ನಾನು ಈಗಾಗಲೇ ಹೇಳಿದಾಗೆ ಸುಮಾರು ನಾವು ಇಲ್ಲಿ ಒಂದು ಅರ್ಧ ಪವನ ಚಿನ್ನ ಹೋದ್ರೂ ಉಡುಪಿಯಲ್ಲಿ ಹೋದರೆ ಕೋಲ್ಕತ್ತಾದಲ್ಲಿ ನಮ್ಮ ಪೊಲೀಸ್ನವರು ಹಿಡಿಯುವಷ್ಟು ಸಮರ್ಥರಿದ್ದಾರೆ. ಇವತ್ತು ಸುಮಾರು 33 ಅಡಿ ಕಂಚಿನ ಮೂರ್ತಿಯ ಮೇಲ್ಭಾಗವನ್ನು ನಾವು ಬಿಲ್ಲು ಮತ್ತು ಅದರ ಬಾಣವನ್ನು ಸರಿ ಮಾಡ್ತೇನೆ ಅಂತ ತಗೊಂಡು ಹೋದವರು ಎಲ್ಲಿ ಇಟ್ಟಿದ್ದಾರೆ? ಇವತ್ತು ಅದನ್ನು ಕರಗಿಸಿ ಅಂತೂ ಮಾಡಲಿಲ್ಲ. ಇದು ಇನ್ನೂ ಅದು ಕರಗಿಸಿದರೆ ಮಾಡಿದರೆ ಸ್ಪಷ್ಟನೆ ಕೊಟ್ಟರೆ ಇದು ಮೂರ್ತಿ ಮಾಡಿದ್ದು ಕಂಚಿದೆ ಅಂತೇಳಿ ನಮ್ಮ ಶಾಸಕರು ಸ್ಪಷ್ಟನೆ ಕೊಟ್ಟಾಗ ಆಗ್ತದೆ. ಅಥವಾ ಅವರ ಹಿಂಬಾಲಕರೆಲ್ಲ ಹೇಳಿದ ಹಾಗೆ ಕಾಂಗ್ರೆಸ್ನವರಿಗೆ ಬೇರೆ ಕೆಲಸ ಇಲ್ಲ, ಅಥವಾ ಉದಯ್ ಶೆಟ್ಟಿಗೆ ಸರಿ ಇಲ್ಲ, ಅಥವಾ ಸುಬೋಧರಾವ್ಗೆ ಈ ಬಗ್ಗೆ ಮಾತಾಡೋದು ಬಿಟ್ಟರೆ ಬೇರೆ ಏನು ಕೆಲಸ ಇಲ್ಲ ಅಂತ ಹೇಳಿದ ನಮೂನೆ ಆಗ್ತದೆ. ಈಗ ಮೇಲೆ ತಗೊಂಡು ಹೋದ ಪಾರ್ಟನ್ನು ಎಲ್ಲಿ ಇಟ್ಟಿದ್ದಾರೆ? ಒಂದೋ ಸುಟ್ಟು ಹಾಕಿರಬೇಕು, ಒಂದೇ ಹೂತು ಇರಬೇಕು, ಒಂದೇ ಯಾರೋ ಗೋಡನಲ್ಲಿ ಇಟ್ಟಿರಬೇಕು. ಇದನ್ನು ಪುನಃ ತಂದು ಜನರ ಎದುರಲ್ಲಿ ಎತ್ತು ತೋರಿಸಬೇಕು ಜಗತ್ತಿಗೆ. ಸುನೀಲ್ ಕುಮಾರ್ ಮಾಡಿದ ಧರ್ಮ ಕಾರ್ಯಾಚರಣೆ ಏನಂತ, ಧರ್ಮ ರಕ್ಷಣೆಗೆ ಸುನೀಲ್ ಕುಮಾರ್ ಮಾಡಿದ ಘನ ಕಾರ್ಯವನ್ನು ಇಡೀ ಜಗತ್ತಿಗೆ ಎತ್ತು ತೋರಿಸುವ ಕೆಲಸ ಮಾಡಬೇಕು. ಇನ್ನೊಂದು ಬಹಳ ಬೇಸರ ಆಗ್ತಾ ಉಂಟು ನಮಗೆ, ಯಾಕಂದರೆ ಒಬ್ಬ ಕೃಷ್ಣ ಕಲಾವಿದ, ಕಲಾದೇವತ್ತು ಕಲೆಯನ್ನು ಆರಾಧಿಸುವ, ಕಲೆಯನ್ನು ಮಾಡುವ, ಆ ಬಗ್ಗೆ ನಮಗೆ ಅವರ ಬಗ್ಗೆ ಏನು ವೈಯಕ್ತಿಕ ಇಲ್ಲ. ನಮ್ಗೆ ಅವರು ಕೊಟ್ಟಿದ್ದಾರೆ ಅಂತ ಅವರಿಗೆ ಕಾಂಟ್ರಾಕ್ಟ್ ಕೊಟ್ಟದ್ದು ನಮ್ಗೆ ಗೊತ್ತಿಲ್ಲ. ಮೊನ್ನೆ ಹಿಡಿದ ಮೇಲೆ ಅವರು ಈ ಮೂರ್ತಿಯದ್ದು ಇದೆಲ್ಲ ಗಲಾಟೆ ಆದಮೇಲೆ ಕೃಷ್ಣನಾಗಿ ಯಾರದ್ದು ಗೊತ್ತು ಬಿಟ್ಟರೆ ನಮ್ಗೆ ಅವರ ಬಗ್ಗೆ ಸಂಬಂಧವೂ ಇಲ್ಲ, ಗುರುತೂ ಇಲ್ಲ, ಅಥವಾ ನಿರ್ಮಿತಿ ಕೇಂದ್ರದ ಅಧಿಕಾರಿಗಳ ಬಗ್ಗೆ ಸಹ ಇರ್ಬೋದು. ಆದರೆ ಇವತ್ತು ಯಾರು ಮನೆಯಲ್ಲಿರಬೇಕೋ ಅವರು ವಿಧಾನಸೌಧದಲ್ಲಿದ್ದಾರೆ, ಯಾರು ಮೂರ್ತಿ ಮಾಡಬೇಕಿತ್ತು ಅವರು ಜೈಲಲ್ಲಿದ್ದಾರೆ, ಯಾರು ಇಂಜಿನಿಯರ್ ಕೆಲಸ ಮಾಡಬೇಕಿತ್ತು ಸಮಾಜದಲ್ಲಿ ಅವರು ಸಸ್ಪೆಂಡ್ ಆಗಿದ್ದಾರೆ. ಇದಕ್ಕೆಲ್ಲ ಕಾರಣ ಯಾರು ಅಂತೇಳಿ ಈ ಮೂಲಕ ಸಮಗ್ರವಾಗಿ ತನಿಖೆಯಾಗಿ ಅದು ಹೊರಬರಬೇಕು. ಯಾರು ಮನೆಗೆ ಹೋಗಬೇಕು ಅವ್ರು ಮನೆಗೆ ಹೋಗಬೇಕು ಅಂತ ಕೆಲಸ ಆಗಬೇಕು. ಅದು ನಿಮ್ಮ ಮೂಲಕ ಮಾಡಲಿಕ್ಕೆ ಸಾಧ್ಯ. ತಾವು ಈ ಬಗ್ಗೆ ಇಡೀ ಶಾಸಕರ ಈ ಒಂದು ತೋಟ ಅವರು ಮಾತಾಡಬೇಕು. ಈ ಕರ್ಮಕಾಂಡದ ಬಗ್ಗೆ ನೀವು ಅದನ್ನು ಎಳೆ ಎಳೆಯಾಗಿ ಹೊರ ತೆಗಿಬೇಕಂತ ನಾನು ನಿಮ್ಮ ಹತ್ರ ವಿನಂತಿಸಿಕೊಳ್ತೇನೆ.
ಎಲ್ಲಿವರೆಗೆ ಮುಟ್ಟಬೇಕು ಹೇಳಿದ್ರೆ ಸುನೀಲ್ ಕುಮಾರ್ ಅವರ ಮನೆಯವರೆಗೂ ಮುಟ್ಟಬೇಕು. ಯಾಕೆ ಇವರು ಒತ್ತಡ ಮಾಡಿ ಅವರಿಂದ ಕಂಚಿನ ಪ್ರತಿಮೆ ಬದಲು ನಕಲಿ ಪ್ರತಿಮೆ ಮಾಡಿಸಿದ್ರು, ಮತ್ತು ಅವರು ಮತ್ತು ಇವರ ನಡುವಿನ ಹಣದ ವ್ಯವಹಾರ ಏನು ಎನ್ನುವುದರ ಬಗ್ಗೆ ಸಂಪೂರ್ಣ ತನಿಖೆ ಆಗಬೇಕು. ಮತ್ತು ಕೃಷ್ಣ ನಾಯಕನ ಮೇಲೆ ಒತ್ತಡ ಹಾಕಿ ಪ್ರತಿಮೆ ಮಾಡಲಿಕ್ಕೆ ಯಾರು ಹೇಳಿದ್ದಾರೆ ಅವರದ್ದು ಬಂಧನ ಕೂಡ ಆಗಬೇಕು ಅನ್ನುವಂಥದ್ದು. ತಾವೆಲ್ಲ ಗಮನಿಸಿದಾಗೆ ರಾಜ್ಯ ಹೈಕೋರ್ಟು ಮತ್ತು ಜಿಲ್ಲಾ ನ್ಯಾಯಾಲಯ ಮತ್ತು ಕಾರ್ಕಳ ತಾಲೂಕು ನ್ಯಾಯಾಲಯ ಈ ಮೂರೂ ಕೂಡ ಕೃಷ್ಣ ನಾಯಕನ ವಿರುದ್ಧವಾಗಿಯೇ ಹೇಳಿಕೆಯನ್ನು ಕೊಟ್ಟಿದೆ ಮತ್ತು ಅಭಿಪ್ರಾಯವನ್ನು ಕೂಡ ಮಂಡಿಸಿದೆ. ಇದರ ಅರ್ಥ ಏನು ಹೇಳಿದರೆ, ಕೃಷ್ಣನಾಯಕ ಮಾಡಿರುವ ಮೂರ್ತಿ ಅದು ಸಂಪೂರ್ಣ ನಕಲಿ ಅನ್ನುವಂಥದ್ದು ಕೋರ್ಟ್ ಹೇಳಿದ ಹೇಳಿಕೆಯಿಂದ ಮತ್ತು ನ್ಯಾಯಾಧೀಶರು ಹೇಳಿದ ಅವರ ಮಾತಿನಿಂದ ಅರ್ಥವಾಗ್ತದೆ. ಇವತ್ತು ಕಾರ್ಕಳದ ಶಾಸಕರು ಇದರ ಬಗ್ಗೆ ಮಾತಾಡಬೇಕು. ಮೊದಲಿನಿಂದ ಕೂಡ ಅದು ಪ್ರತಿಮೆ ಕಂಚಿದ್ದು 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 ಅಂತ ಸಮರ್ಥನೆ ಮಾಡ್ತಾ ಇದ್ರು. ನಾವು ಅದು ಅಲ್ಲ ಅಂತ ಹೇಳಿದ್ರು ಕೂಡ ನಮ್ಮನ್ನು ಅವಹೇಳನ ಮಾಡಿದ್ರು. ಉದಯ್ ಶೆಟ್ಟಿ ಅವರ ಬಗ್ಗೆ ಅತ್ಯಂತ ಕೀಳಾಗಿ ಮಾತಾಡಿದ್ರು. ಉದಯ್ ಶೆಟ್ಟಿ ಅವರ ಪ್ರತಿಮೆ ಮಾಡಿ ಅವರಿಗೆ ಮಾಲಾರ್ಪಣೆ ಮಾಡಿ ಅವರನ್ನು ಅವಹೇಳನ ಮಾಡುವಂಥ ಪ್ರಯತ್ನ ಕೂಡ ಕಾರ್ಕಳ ಶಾಸಕರು ಮಾಡಿದ್ರು. ಆದರೆ ಈಗ ಕಾರ್ಕಳ ಶಾಸಕರು ಇದಕ್ಕೆ ಉತ್ತರ ಕೊಡಬೇಕು.
ಇವತ್ತು ಕೃಷ್ಣ ನಾಯಕ್ ಮೂರ್ತಿ ಮಾಡಿದವನು ಜೈಲಲ್ಲಿದ್ದಾನೆ. ಇದಕ್ಕೆ ಕಾರಣ ಯಾರು? ನೀವಲ್ವೇ? ನೀವು ಈಗ ನಿಜವಾದ ಉತ್ತರ ಕೊಡಬೇಕು. ಯಾಕೆಂದ್ರೆ ನಿಮ್ಮಿಂದಾಗಿ ಇವತ್ತು ಒಬ್ಬ ಕಲಾವಿದ, ಒಬ್ಬ ಬಡ ಕಾರ್ಮಿಕ ಇವತ್ತು ಜೈಲು ಸೇರಿದ್ದಾನೆ. ಇವತ್ತು ನಿಮ್ಮಿಂದಾಗಿಯೇ ಇವತ್ತು ನಿರ್ಮಿತಿ ಕೇಂದ್ರದ ಅಧಿಕಾರಿ ಕೂಡ ಜೈಲು ಸೇರ್ತಾರೆ. ಮತ್ತು ನಿಮ್ಮ ಪಟಲಾಮು ಯಾರು ಸುತ್ತೆಯಿಂದ ಪ್ರತಿಮೆ ಮೇಲೆ ಹೊಡೆದಿದ್ದಾರೆ ಅವರಿಗೂ ಕೂಡ ಮುಂದಿನ ದಿನಗಳಲ್ಲಿ ಶಿಕ್ಷೆಯನ್ನ ಪರಶುರಾಮನೇ ಕೊಡ್ತಾನೆ. ಅಂದ್ರೆ ನಿಮ್ಮ ಒಂದು ರಾಜಕೀಯ ಹಿತಾಸಕ್ತಿಗಾಗಿ ಅನೇಕ ಜನರು ಬಲಿಯಾಗಿದ್ದಾರೆ. ಅದನ್ನು ಕಾರ್ಕಳ ಶಾಸಕರು ಮೌನ ಮುರಿಬೇಕು. ನೀವು ಏನು ಸಮರ್ಥನೆ ಮಾಡ್ತಾ ಇದ್ದೀರಿ? ಈಗಲೂ ಕೂಡ ನಿಮಗೆ ಮಾನ ಮರ್ಯಾದೆ ಅಂತ ಇದ್ರೆ ಆ ಸಮರ್ಥನೆ ಮಾಡೋದನ್ನು ನಿಲ್ಲಿಸಿ ತಾವು ಕಾರ್ಕಳದ ಜನತೆಯ ಕ್ಷಮೆಯನ್ನು ಕೇಳಬೇಕು ಅನ್ನುವ ಮನವಿಯನ್ನು ನಾನು ನಿಮ್ಮ ಮೂಲಕ ಮಾಡ್ತೇನೆ.